ಅಳ್ಬೇಡ ಗೀತಾ, ಅಳ ಅಂಥದ್ದು ಏನಾಗೈತೆ? ಯಾಕೆ ಅಳ್ತಾ ಇದೆಯಾ? ಅಳ್ಬೇಡ, ಸುಮ್ಮನಿರು. ಯಾಕೆ ಅಳ್ತಾ ಇದೆಯಾ ನೀನು? ಯಾಕೆ ಅಳ್ತಾ ಇದೀಯಾ?
ಅಳ್ಬೇಡ ಸುಮ್ಮನಿರಮ್ಮ, ಯಾಕೆ ಅಳ್ತೀಯ? ಸುಮ್ಮನಿರು.
ಇಲ್ಲ ರೀ, ನಾನು ಹಂಗೆ ಮಾಡಿಲ್ಲ ಮಾವ, ನಾನು ಹಂಗೆ ಮಾಡಿಲ್ಲ ಮಾವ. ನೀವೆಲ್ಲನ ನೋಡ್ದಿಲ್ದವ್ರಿಗೆ ಇದ್ರೆ ಇರ್ಬೋದೇನೋ ಅಂತ ಅನಿಸುತ್ತೆ. ನೀನು ಯಾವನೋ ಇವನು, ನಾನು ನೋಡೇ ಇಲ್ಲ ಮಾವ ರೀ. ನನ್ನ ನಿನ್ನ ದೂರ ಮಾಡಬೇಕು ಅಂತ ಯಾ ನನ್ನ ಮಗನೋ ಈ ರೀತಿ ಕಿತಾಪತಿ ಮಾಡ್ತಾ ಇದ್ದಾರ್ರಿ. ನನಗೆ ಇವನು ಯಾರು ಅಂತಲೇ ಗೊತ್ತಿಲ್ಲ. ನಿಮ್ಮ ಹತ್ರ ಹಿಂಗೆ ಬಂದು ಸಡನ್ನಾಗಿ ಹಿಂಗೆ ಹೇಳ್ಬಿಟ್ರೆ ನಿಮ್ಗೆ ಎಷ್ಟು ಇದಾಗುತ್ತೆ ಹೇಳಿ ಮಾವ. ಹಾಂ, ನೀವು ಇದ್ರು ಇರ್ಬೋದೇನಪ್ಪ, ನನ್ನ ಸೊಸೆ ಅಂತ ಹೇಳಿ ನಾನು ತುಂಬ ಆಸೆ ಪಡ್ತಿದ್ದೆ, ಈ ಹುಡುಗಿ ನೋಡಿದ್ರೆ ಇಂಥ ಕೆಲಸ ಮಾಡೈತೆ ಅಂತ ಹೇಳಿ ನೀವು ನನಗೆ ತಪ್ಪು ತಿಳ್ಕೊಂತೀರ. ನನಗೆ ತುಂಬ ಬೇಜಾರು. ಹೊರಗಿನ ಜನ ಎಲ್ಲ ಏನು ತಿಳ್ಕೊಂಡ್ರು ಏನು.
ನನಗೆ ಗೊತ್ತು, ಇನ್ನು 1000 ಜನ ಆ ಥರ ಬಂದು ಹೇಳಿದ್ರು ನಾನು ನಂಬೋದಿಲ್ಲ. ನೀನು ಧೈರ್ಯವಾಗಿರು. ಅವ್ನು ಇನ್ನೊಂದು ಸತಿ ಏನಾದರೂ ಬಂದಿದ್ದಾನೆ ಅಂತಂದರೆ ಅವ್ನಿಗೆ ಕೈ ಕಾಲು ಮೂಳೆ ಮುರಿದು ಅದು ಯಾವನ ಹೇಳ್ದ ಬಾರಲೇ ಫಸ್ಟ್ ತೋರಿಸು ಅಂತ ಹೇಳ್ತೀನಿ, ಇಲ್ಲಾಂದ್ರೆ ಕಂಪ್ಲೇಂಟ್ ಕೊಡ್ತೀನಿ. ಸುಮ್ಮನೆ ನೀನು ತಲೆ ಕೆಡಿಸ್ಕೊಬೇಡ. ಯಾಕೆ ಅಳ್ತಾ ಇದೀಯಾ? ಅಳೋ ಅಂಥದ್ದೇನಾಗೈತೆ? 1000 ಜನ ಅಲ್ಲ, ಇನ್ನೂ ಆದರೆ ಎರಡರಷ್ಟು ಜನ ಬಂದು ಹೇಳಿದ್ರು ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನನಗೆ ಗೊತ್ತು ನನ್ನ ಗೀತಾ ಎಂಥವಳು, ನನ್ನ ಹೆಂಡ್ತಿ ಎಂಥವಳು, ನನ್ನ ಹೆಂಡ್ತಿ ಹೆಂಗೆ ಅಂತ ನನಗೆ ಗೊತ್ತೈತೆ. ಅದು ನಿನ್ನ ಮೇಲೆ ಪಿತೂರಿ ಮಾಡ್ತಾ ಇರೋದು ಯಾರು ಅಂತ ಕಂಡು ಹಿಡಿತೀನಿ. ಕಿತಾಪತಿ ಮಾಡಿ ನನಗೂ ನಿನಗೂ ಜಗಳ ತಂದಿಕ್ಕಿ ನನ್ನ ನಿನ್ನೂ ದೂರ ಮಾಡ್ಬೇಕಂತ ತುಂಬ ಪ್ರಯತ್ನ ಪಡ್ತಾ ಇದ್ದಾರೆ. ನಮ್ಮಿಬ್ರನ್ನು ದೂರ ಮಾಡ್ಬೇಕಂತಲೇ ಈ ರೀತಿ ಮಾಡ್ತಾ ಇರೋದು.
ಹೌದು, ನಮ್ಮಿಬ್ರಿಗೂ ದೂರ ಮಾಡ್ಬೇಕಂತಲೇ ಈ ರೀತಿ ಮಾಡ್ತಾ ಇರೋದು. ನನಗೆ ತುಂಬ ಅಳು ಬರ್ತೈತೆ. ಅವ್ನು ಬಂದು ಯಾವ ರೀತಿ ಅಲ್ಲ ಕೇಳೋರಾಗಿದ್ರೆ, ಅವ್ನು ಹೇಳೋದೇ ಕೇಳೋರಾಗಿದ್ರೆ ಏನು ಪಾಡು. ಚೆನ್ನಾಗಿರೋ ಅಂಥ ಸಂಸಾರದಲ್ಲಿ ಈ ರೀತಿ ಹೇಳ್ಬಿಟ್ರೆ, ಅಲ್ಲ ನೀವಂತ ಅರ್ಥ ಮಾಡ್ಕೊಳ್ಳೋದ್ಕಂತೂ ಪರವಾಗಿಲ್ಲ. ನಿಮ್ಗೇನಾದರೂ ಮನಸ್ಸು ಚೇಂಜ್ ಆಗಿ ಅಯ್ಯೋ ನೋಡಿ ನನ್ನ ಗೀತ ಹೆಂಗೆ ಮಾಡಿದಾಳೆ, ನಾನು ಎಷ್ಟು ಚೆನ್ನಾಗಿ ನೋಡ್ಕೊಂತ ಇದ್ದೀನಿ, ನನ್ನ ಹತ್ರ ಈ ವಿಷಯ ಮುಚ್ಚಿಟ್ಟಿದ್ದಾಳೆ ಅಂತೇಳಿ ನಿಮ್ಗೆ ಎಷ್ಟು ಬೇಜಾರಾಗ್ತಾಯಿತ್ತು. ನೀವು ಕೇಳದೆ ಇಲ್ಲದಕ್ಕಂತೂ ಸರಿ ಆಗ್ತೈತೆ. ತಪ್ಪು ತಿಳ್ಕೊಳ್ಳೋರಾಗಿದ್ರೆ ಹೆಣ್ಮಕ್ಳು ಜೀವನ ಏನಾಗದೇಳು. ಹಿಂಗೆ ಮಾತಾಡ್ತಾನೆ.
ಏ ಬಿಡು, ಅವ್ನು ಯಾವನ ಲೋಪರ್ ನನ್ನ ಮಗ ಹೇಳ್ದ, ನೀನು ಯಾಕೆ ತಲೆ ಕೆಡಿಸ್ಕೊಂತೀಯ? ನನಗೂ ಗೊತ್ತಾತ್ ಕಣಮ್ಮ, ಯಾ ನನ್ನ ಮಕ್ಳ ಮಾಡಿಸ್ತಾ ಇದ್ದಾರೆ ಇನ್ಯಾರು? ಹಾಂ, ನಾಗ ಅವರೇನೆ, ಇನ್ಯಾರು ಇಲ್ಲ. ಹಾಂ, ಅವನ್ನ ಯಾರು ಹೇಳ್ಕೊಟ್ರು ಅಂತೇಳಿ ಸರಿಯಾಗಿ ಒದ್ದು ನಾಲ್ಕ ಕಟ್ಟಾಕ್ಬಿಟ್ಟು ಸರಿಯಾಗಿ ಬಾಯಿ ಬಿಡಿಸ್ಬೇಕು. ಬರ್ಲಿ ಅವ್ನು ಇನ್ನೊಂದ್ಸತಿ ಏನಾನ ಬಂದಾಗ ಅವಾಗ ಹೇಳಿ ಇಲ್ಲಿ ಹೇಳ್ತೀನಿ. ಹ್ಞೂ, ಬರಲಿ ಅವ್ನು ಇನ್ನೊಂದ್ಸತಿ ಬರಲಿ, ಮಾತಾಡೋಣ. ಸುಮ್ಮನೆ ಏನೋ ಒಂದ್ಸತಿ ಮಾತಾಡಿ ಹೋಗ್ಯವನೇ, ಇನ್ನೊಂದ್ಸತಿ ಬರಲಿ ನೋಡೋಣ.
ಸುಮ್ಮನೆ ನಾವಿಂಥ ಮಾಡಲಿಲ್ಲ ಅಂತ ಇಂಥ ನಿಷ್ಠೂರ ಹೊತ್ಕೋಬೇಕು ಅಂತಂದರೆ ಯಾರನ್ನ ಅಕ್ಕಪಕ್ಕದಗಳವರು ಕಾಣದೇ ಇರೋರು ಪಾಪ ಯಾರಿಗೆ ಆಗಲಿ ಕಾಣದೇ ಇರೋರ್ಗೆ ಏನು ಹೇಳಿದ್ರು ನಂಬ್ತಾರೆ. ಹ್ಞೂ, ಇದ್ರು ಇರ್ಬೋದೇನಪ್ಪ, ಇವಳು ಹಿಂಗೆ ಮಾಡವಳೇನಪ್ಪ ಅಂತ ಹೇಳಿ ನಂಬ್ತಾರೆ. ಹ್ಞೂ, ಏನು ಮಾಡೋದು, ನಾನು ಇಂಥ ತಪ್ಪು ಕೆಲಸ ಮಾಡಲಿಲ್ಲ ಅಂದ್ರೂ ನನಗೆ ಯಾವ ರೀತಿ ಇವತ್ತು ಮಾತಾಡ್ತಾಳೆ, ಕಿತಾಪತಿ ಮಾಡ್ತಾ ಇದ್ದಾರೆ ನನ್ನ ಬಿಟ್ಟು ದೂರ ಮಾಡಬೇಕು ಅಂತ.
ನಿಮ್ಮ ಅಮ್ಮಯಿಂದ ಇದು ಕೆಲಸ, ಬೇರೆ ಯಾರ್ದು ಅಲ್ಲ. ನಾನು ಹೇಳ್ತೀನಿ ನೋಡು, ನಿಮ್ಮ ಅಮ್ಮನೇ ಮಾಡಿರೋದು. ನಿಮ್ಮ ಅಮ್ಮಯ್ಯ, ನಿನ್ನ ತಮ್ಮ, ನಿಮ್ಮ ಅಣ್ಣ ಅವರೇ ತಗ ಮಾಡಿರೋದು. ಹ್ಞೂ, ರಾಜಿ ಸುಮ್ಮನದಾಳ. ಹ್ಞೂ, ರಾಜನೂ ಅವನು ಸೇರ್ಕೊಂಡು ಮಾಡಿರ್ತಾರೆ ತಗ. ಹ್ಞೂ, ಅವರೇ ಮಾಡಿರೋದು. ಸುಮ್ಮನೆ ನೀನೇನು ತಲೆ ಕೆಡಿಸಿಬೇಡ, ಅವರೇ ಮಾಡಿರೋದು.
ಇನ್ನೊಂದು ಸತಿ ಬರಲಿ ಅವನು, ನಾನು ಬಾಯಿ ಬಿಡಿಸ್ತೀನಿ. ನೀನು ಸುಮ್ಮನೆ ತಲೆ ಕೆಡಿಸ್ಕೊಬೇಡ. ನನ್ನ ಹೆಂಡ್ತಿ ಹೆಂಗೆ, ನನ್ನ ಹೆಂಡ್ತಿ ಯಾವ ಥರ ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ನಾನು ಏನು ಯಾರು ಏನು ಹೇಳಿದ್ರು ನಾನು ತಲೆ ಕೆಡಿಸ್ಕೊಂಬೋದಿಲ್ಲ. ಸರಿ, ನಾ ಅವ್ನು ಬರಲಿ ಇನ್ನೊಂದು ಸತಿ ಇಲ್ಲಿಗೆ ಬಂದು ಅವ್ನು ಕಾಲಿಕ್ಲಿ, ಅವಾಗ ಅವ್ನಿಗೆ ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ. ನಿನ್ನ ಬಗ್ಗೆ ಮಾತಾಡಲಿ ಇನ್ನೊಂದು ಸತಿ. ಇದನ್ನೆಲ್ಲ ಕಿತಾಪತಿ ಮಾಡೋಕ್ಕೆ ಮಾಡ್ತಾ ಇರೋದನ್ನೋದು ನನಗೆ ಚೆನ್ನಾಗಿ ಗೊತ್ತೈತೆ. ನಾನು ಅರ್ಥ ಮಾಡ್ಕೊಬಿಟ್ಟೆ. ಯಾವಾಗ ನೀನು ನಾನು ನೋಡೇ ಇಲ್ಲ ರೀ, ಪ್ರಾಮಿಸ್ ನಾನು ನೋಡಿಲ್ಲ ಅಂತ ಹೇಳಿ ನೀನು ಯಾವಾಗ ಹೇಳ್ದೋ, ನನಗೆ ನಿನ್ನ ಮೇಲೆ ನಂಬಿಕೆ ಐತೆ. ಗಂಡ ಹೆಂಡ್ತಿ ಅಂದಮೇಲೆ ನಂಬಿಕೆ ಇರಬೇಕು. ನಂಬಿಕೆ ಇದ್ರೇ ಯಾರೋ ಮೂರನೇ ವ್ಯಕ್ತಿಗಳು ಬಂದು ಹುಳಿ ಹಿಂಡ್ತಾರೆ, ಚೆನ್ನಾಗಿರೋದು ನೋಡಿ ಹುಳಿ ಹಿಂಡಕ್ಕೆ ಬರ್ತಾರೆ. ಆದರೆ ನಮ್ಮ ಮೇಲೆ ನಮಗೆ ಗಂಡ ಹೆಂಡ್ತಿ ಮೇಲೆ, ಗಂಡನ ಮೇಲೆ ಹೆಂಡ್ತಿಗೆ ನಂಬಿಕೆ ಇರಬೇಕು, ಹೆಂಡ್ತಿ ಮೇಲೆ ಗಂಡಂಗೆ ನಂಬಿಕೆ ಇರಬೇಕು. ಅಷ್ಟಿದ್ರೆ ಯಾವನ್ ಏನು ಮಾಡೋಕ್ಕಾಗಲ್ಲ. ನನಗೆ ನಿನ್ನ ಮೇಲೆ ನಂಬಿಕೆ ಐತೆ. ಸುಮ್ಮನಿದ್ದು ಬಿಡು ಗೀತಾ, ಅಳಬೇಡ. ಅಳೋ ಅಂಥದ್ದು ಏನಾಗೈತೆ ನಿನಗೆ?
ಸುಮ್ಮನೆ ಸುಮ್ಮನೆ ಬಂದವನಲ್ಲ ಅವನು ಎಂತಾನಿರಬೇಕು. ಅವನ್ನ ನೋಡೇ ಇಲ್ಲ ಅಂತಾಳೆ ಪಾಪ. ಹ್ಞೂ, ಹೇಳ್ಕೊಟ್ಟೆ ಕಣಪ್ಪ ಕರ್ಸಿರೋದು, ಹೇಳ್ಕೊಟ್ಟೆ ಕರ್ಸಿರೋದು. ಇವ್ನು ಕಿಟ್ಟದೇ ಈ ಕೆಲಸ. ಹ್ಞೂ, ಸುಮ್ಮನೆ ವೇದಣಗೆ ಹೇಳು, ಹೇಳ್ತೀನಿ. ಅದು ಯಾರು ಎತ್ತ ಅಂತ ಹೇಳಿ ಗಳಣ ಅವನ್ನ ಒಂದಿಟ್ಟು ನಿನ್ನ ಗ್ರಾಚಾರ ಬಿಡಿಸು ಅಂತ ಹೇಳಿ ಹೇಳು. ಹ್ಞೂ, ವೇದಣ್ಣನ ಕೈಗೆ ಸಿಗೆ ಬೀಳ್ಬೇಕು ಅವನು. ವೇದಣ್ಣಯ್ಯ ಬರಬೇಕು ಇವಾಗ. ಕರ್ಕೊಂಬ ಏನೋ ಇನ್ನೊಂದು ಸತಿ ಬಂದರೆ ವೇದಣ್ಣಗೆ ಫೋನ್ ಮಾಡಿ ಹೇಳ್ತೀನಿ, ಬರುತ್ತೆ. ಆ ಅಣ್ಣೆ ಕೂಡ ಒಂದೊಂದು ಡೇಟಿಗೆ ಅಲ್ಲೇನೆ ಒಂದು ಎರಡು ಅಂತ ಮಾಡ್ಕೊಡ್ಬೇಕು ಹಂಗೆ. ಆ ಅಣ್ಣ ಏನಿಲ್ಲ, ಹ್ಞೂ, ಚೆಂದಾಗಿ ಬಾಯ್ ಬಿಡಿಸುತ್ತೆ ವೇದಣ್ಣ. ಇಲ್ಲಡು ಏನಿಲ್ಲ, ಅಣ್ಣ ಕೈ ಸಿಕ್ಬಿಟ್ರಿ ಇಂತಾರೆ ಮಕ್ಕಳು. ಸುಮ್ಮನೆ ಸುಳ್ಳು ಹೇಳವ್ರೆ ಅಣ್ಣ ಅಂತ ಹೇಳಿ ಇಂಥದ್ದು ಹೆಣ್ಮಕ್ಳಿಗೆ ಆಗೈತೆ ಅಂದ್ರೆ ಆ ಅಣ್ಣ ಇದ್ದಿದ್ದು ಸಹಿಸ್ಕೊಂಬಲ್ಲ. ವೇದಣ್ಣಗೆ ಹೇಳು ಸುಮ್ಮನೆ ಬಿಟ್ಟು.
ಹ್ಞೂ, ಸಿದ್ಲಿಂಗೋಗುನು ವೇದಗೂ ಹೇಳು. ಅವ್ರಿಬ್ರಿಗೆ ಹೇಳಿದ್ರೆ ಇದು ನೆಟ್ಕಾಗೋದು. ಅವರು ಹೆಂಗೆ ಬೇಕಾದ್ರೂ ಕಂಡುಹಿಡಿತದ್ರ ಅವ್ರು ಯಾರು ಏನೋ ಎತ್ತ ಅಂತ. ವೇದ್ಗೆ ಹೇಳು, ವೇದ್ ಏನಿಲ್ಲ. ಹ್ಞೂ, ಟಗರು ಟಗರು ಅದು ಟಗರು. ಹ್ಞೂ, ಏನಿಲ್ಲ. ಅವನೇನು ತಿರ್ಗ ಒಂದೇಟು ಬಿಟ್ಟವನಂದರೆ ಹೆದರ್ಕೋಬೇಕು. ನಮ್ಮೂರಾಗ ಅವನ ಜೊತೆಗೆ ಮಾತಾಡೋಕ್ಕಾಗಲೇ ಅಂತ ಯಾರಾನ ಇದು ಜಗಳ ಮಾಡ್ಕೊಂಬಕ್ಕಾಗಿ ಹೆದ್ರಿಕೆಂಬ್ತಾರೆ. ಹ್ಞೂ, ಅವನೇನಿಲ್ಲ ನೋಡಕ್ಕೆ ಹಂಗೆ ಒಳ್ಳೆಯವ್ರು ಒಳ್ಳೆಯನು, ಕೆಟ್ಟವ್ರಿಗೆ ಕೆಟ್ಟವನು ಅವನು ಹಂಗೆ. ಹ್ಞೂ, ಅದಕ್ಕೆ ಅವನಿಗೆ ಹೇಳಪ್ಪ, ಅವನು ಬರಲಿ, ನಾವು ಎಲ್ಲರೂ ಸೇರ್ಕೊಂಡು ಸರಿಯಾಗಿ ಇಕ್ಕಾನ. ಹ್ಞೂ, ವೇದನ್ ಕರೆ ಹೇಳ್ತೀನಿ, ಅವನಾದ್ರೂ ಬಾಯಿ ಬಿಡಿಸ್ತಾನೆ. ಅವನಿಗೆ ಗೊತ್ತೈತಿ ಹೆಂಗೆ ಬಾಯಿ ಬಿಡಿಸ್ಬೇಕು, ಹೆಂಗೆ ಮಾತಾಡ್ಬೇಕು ಅಂತ. ಏನಿಲ್ಲ, ನನ್ನ ಮಾತು ಬೆಂಕಿ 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 ಆಡ್ದಂಗೆ ಆಡ್ತಾನೆ.
ಅವ್ನು ನೋಡಿ ನೂಕಿರ್ ಮೂರು ತಕೋಗಿ ಬೀಳಂಗ ಇದ್ದಾನೆ. ಅಲ್ಲ, ಲೋಪರ್ ನನ್ನ ಮಗ ಇಲ್ಲಿ ಬಂದವನಿ. ಹ್ಞೂ, ಹಂಗೆ ಪ್ಯಾವು ಅಂತಾನೆ. ಹ್ಞೂ, ಎರಡು ಕಾಲು ಸಿಗಿಸ್ಕೊಂಡು ಬಂದವನಿ. ಪ್ಯಾವು ಅಂತಾನೆ ಹಂಗೇನೆ ಎರಡು ಕಾಲು ಎರಡು ಕೈ ಸಿಗಿಸ್ಕೊಂಡು ಬಂದವನಿ. ಹ್ಞೂ, ಏನೊಂದು ಕೈ ಸಿಗ್ಬೇಕು, ಟಗರ ಕೈಗೆ ಏನಿಲ್ಲ. ಹ್ಞೂ, ಸರಿಯಾಗಿ ಬುದ್ಧಿ ಬಿಸಾಕ್ಬಿಡ್ತಾನೆ. ತಡಿ ಬರಲಿ. ಹ್ಞೂ, ಅವನೇನ ಬಂದೆ ತಿರ್ಗಿ ಏನಾರು ಬಂದೆ ಅವನಂದರೆ ಬರುತ್ತೆ ತಡಿ. ಹ್ಞೂ, ಬರ್ತಾನೆ. ಬಂದು ವೇದು ಸರಿಯಾಗಿ ಇಕ್ತಾನೆ. ವೇದನ ಬಂದರೆ ಸಾಕಾಗೈತೆ. ಬಂದು ಅದು ಯಾರು ಎತ್ತಂತ ಅವ್ನು ತಿರುಗಿ ಬಂದಿಲ್ಲ. ಆವಾಗಲೇ ಹೋದಾನು, ತಿರುಗಿ ಬಂದಿಲ್ಲ. ಅವ್ನು ಯಾವ ನಾನು ನೋಡೇ ಇಲ್ಲ. ಕಾಣದೇ ಇರೋ ಜನ ತಪ್ಪು ತಿಳ್ಕೊಂಬಲ್ಲ ನನ್ನ. ಹೊರಗೆ ಮಕ್ಕ ಎತ್ಕೊಂಡು ಓಡಾಡೋಕ್ಕಾಗಲ್ಲ ಗೊತ್ತೆ. ಏನು ತಪ್ಪು ಮಾಡಲಿಲ್ಲ ಅಂದ್ರು ಇಂಥ ನಿಷ್ಠುರ ಒರ್ಸಿದ್ರೆ ಹಾಂ ಮಕ ಎತ್ಕೊಂಡು ಓಡಾಡೋಕ್ಕಾಗಲ್ಲ. ಅಯ್ಯೋ ಈ ಹುಡುಗಿ ಹಿಂಗಂತ ಅಂತಾರೆ ಜನ. ಸುಳ್ಳು ನಿಜ ಅಂತ ಏನು ನಂಬಲ್ಲ ಅಂತ ತಿಳ್ಕೊಂಬೋದು ಇಲ್ಲ.
ಸುಮ್ಮನೆ ಕೆಟ್ಟ ಮಾತಾಡ್ತಾರೆ, ನಮ್ಮ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ. ಬಂದಲ್ವಪ್ಪ ನನ್ನ ಮಗ ಹೆಂಗೆ ಮಾತಾಡ್ದೆ. ಮತ್ತೆ ಸುಮ್ಮನೆ ನಾನು ಹೇಳ್ತೀನಿ, ನನ್ನ ಮಗ ಬರಲಿ, ನಾನು ವೇದಣ ಇಂತಂಗೆ ಮಾತಾಡಿ ವೇದಣ ಹಿಂಗೆ ಕರೆಸ್ತೀನಿ. ಸುಮ್ಮನೆ ಅಣ್ಣ ಎಲ್ಲ ಬಾಯಿ ಬಡಿಸ್ಬಿಡುತ್ತೆ. ಬಿಟ್ಟು ಸ್ವಲ್ಪ ಹೆದ್ರಿಕೆ ಅಂತಾನೆ, ಭಯ ಅಷ್ಟೇ. ಇಂಥದ್ದೆಲ್ಲ ಗಲಾಟೆ ಇಂಥದ್ದೆಲ್ಲ ಅವನಿಗಂದರೆ ಒಂಥರ ಭಯ. ಏನಾಗುತ್ತೋ ಏನೋ ಅಂತ ಭಯ ಬೀಳ್ತಾನೆ.
ನನಗೊಂಥರ ಭಯ ಗಲಾಟೆ ಅಂದರೆ. ಮತ್ತೆ ಈಗನಪ್ಪ ಯಾಕೋ ಹೆಂಗೋ ಏನೋ ದುಡ್ಕೊಂಡು ಏನೋ ಇರ್ತೀವಿ, ಸುಮ್ಮನೆ ಅದೇ ಬೇಕಲ್ವ ಗಲಾಟೆ ಮಾಡೋಕೆ ಬರ್ತಾರೆ. ಸುಮ್ಮನೆ ಅತ್ಲಾಗ ನಮ್ಮ ಪಾಡಿಗೆ ನಾವಿದ್ದರೆ ಯಾವುದೂ ಇರೋದಿಲ್ಲ. ಕಾಲು ಕೆರ್ಕೊಂಡು ಜಗಳಕ್ಕೆ ಬರೋ ಅಂಥ ಜನ ಜಾಸ್ತಿ, ನಮ್ಮನ್ನ ಏನಾದರೂ ಮಾಡಿ ಬೀಳಿಸ್ಬೇಕು ಅಂತ. ನಾವೇನೋ ಒಂದು ನಾಲ್ಕು ಕಾಸು ದುಡ್ಡು ಮಾಡ್ಕೊಂತೀವಿ ಅಂಥದ್ರಾಗಿಂತ ಅದಕ್ಕೆಲ್ಲ ಹೋಗ್ಬಿಟ್ಟು ಸುಮ್ಮನೆ ನಾವು ಇವಾಗ ಎಲ್ಲ ಕಳ್ಕೊಳ್ಳೋದ್ಕಿನ್ನ ನೆಮ್ಮದಿಯಾಗಿ ಸುಮ್ಮನೆ ಯಾರೇನಾದರೂ ಅಂದ್ಕೊಂಡ್ಲಿ ಅಂತ ಹೇಳಿ ನಮ್ಮ ಪಾಡಿಗೆ ನಾವು ನೆಮ್ಮದಿಯಾಗಿರೋದು ವಾಸಿ ಅನ್ಕೊಂತೀನಿ. ಆದರೆ ಒಂದು ಸತಿ ಬಿಟ್ಟರೆ ನೆಕ್ಸ್ಟು ಇದೇ ಥರ ಮಾಡ್ತಾರೆ. ಇವಾಗ ಏನಾದರೂ ನಾವು ಬಿಡತ್ಲಾಗ ಇದು ಒಂದು ಸತಿ ಏನೋ ಅಂದವ್ ನೀವು ಅಂತ ಸುಮ್ಮನೆ ಆಗಿಬಿಟ್ರೆ ಮತ್ತೆ ಪದೇ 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 ಅದೇನೇ ಮಾತಾಡ್ತಿರ್ತಾನೆ. ಇವ್ನಿಗೆ ಸರಿಯಾಗಿ ಹಿಡ್ಕೊಂಡು ನಾಲ್ಕು ಬಾರಿಸಿದ್ರೆ ಮತ್ತೆ ಇಲ್ಲಿಗೆ ಬರ್ತಾ ಇರಲಿಲ್ಲ. ಇನ್ನೊಂದು ಸತಿ ಏನಾದರೂ ಬಂದು ಮಾತಾಡಲಿ, ನಾನು ಏನಿಲ್ಲ ಸುಮ್ಮನಿರೋದಿಲ್ಲ. ನನಗೆ ಒಂಥರ ಭಯ ಅಷ್ಟೇ. ನನಗೆ ಯಾರ ಮೇಲಾದರೂ ಕೈ ಮಾಡಬೇಕು ಜಗಳ ಮಾಡಬೇಕಂದ್ರೆ ಒಂಥರ ಭಯ ಆದಂಗೆ ಆಗುತ್ತೆ. ಏನು ಮಾಡೋದು, ಯಾವನೋ ಏನೋ. ಅವನು
ಹೇಳ್ತ ನೋಡಿ, ರಾಜಿ ಬಿಟ್ಟರೆ ಯಾರೂ ಹೇಳ್ಕೊಡಲ್ಲ. ಅವಳು ರಾಜಿ ಅಲ್ಲಿ ಇಲ್ಗೂ ತಂದಿ ಕಾಕು ಅಲ್ಗೂ ಇಲ್ಗೂ ತಮಾಷೆ ನೋಡೋಕ್ಕೂ ಕಾಯ್ತಿರ್ತಾಳೆ. ಗಂಡ ಹೆಂಡ್ತಿನ ದೂರ ಮಾಡ್ಬೇಕಂಬುದೇ ಇರೋದು ಅವಳಿಗೆ. ನೋಡಿ, ಇವನು ಹೆಂಡ್ತಿ ಮಾತು ಕೇಳ್ತಾನಲ್ಲ, ಎಲ್ಲದಕ್ಕೂ ಹೆಂಡ್ತಿ ಮಾತು ಕೇಳ್ತಾನಲ್ಲ ಅಂತೇಳಿ ಗಂಡ ಹೆಂಡ್ತಿನ ದೂರ ಮಾಡ್ಬೇಕಂತಲೇ ಕಾಯ್ತಾ ಇದ್ದಾಳೆ. ಇಂಥದ್ರಾಗ ಅವಳು A1. ಅವಳು ಪಿಟಿಂಗ್ ರಾಣಿ, ರಾಜಿ ಪಿಟಿಂಗ್ ರಾಣಿ, ಒಳ್ಳೆಯವಳಲ್ಲ, ನಾನು ನೋಡಿದ್ದೀನಿ. ಅದಕ್ಕೋಸ್ಕರ ನಾನು ಇದ್ದಿದ್ದಂಗೆ ಹೇಳ್ಬಿಡ್ತಾ ಇದ್ದೀನಿ. ಅವಳೇ ಮಾಡಿರೋದೇ ಕೆಲಸನ, ಅವಳೆ ಬಿಟ್ಟರೆ ಇನ್ಯಾರು ಮಾಡಿಲ್ಲ, ಇನ್ಯಾರು ಮಾಡಿಲ್ಲ.
ಪಾಪ ಗೀತಾ ಅಳ್ತಾ ಇದ್ದಾಳೆ. ನಾನು ಹೇಳ್ತಾ ಇದ್ದೀನಿ ಅಂತ ಸಾವಿರ ಜನ ಬಂದು ಹೇಳಿದ್ರು ನಾನು ನಿನ್ನ ಮೇಲೆ ನಂಬಿಕೆ ಐತೆ, ನೀನೇನು ತಲೆ ಕೆಡಿಸ್ಕೋಬೇಡ ಅಂತ. ಯಾರಿಗೆ ಒಂದು ಹೆಣ್ಣಿಗಾಗಲಿ ಈ ರೀತಿ ತಪ್ಪು ಮಾಡಿಲ್ಲ ಅಂದರೂ ಸುಮ್ಮ ಸುಮ್ಮನೆ ಅವ್ರ ಮೇಲೆ ಆರೋಪ ಮಾಡಿದ್ರೆ ಎಷ್ಟು ಬೇಜಾರಾಗುತ್ತೆ ಹೇಳಿ. ಯಾರೇ ಆಗಲಿ ಎಲ್ರಿಗೂ ಒಂದೇ. ಅಲ್ಲ ಪಾಪ ನಾನಂತೂ ನಂಬಲ್ಲ. ಅವಳು ತುಂಬ ಅಳ್ತಾ ಇದ್ದಾಳೆ, ಅಕ್ಕಪಕ್ಕದವ್ರು ಏನು ತಿಳ್ಕೊಂಡ್ರು ಯಾರೇನು ತಿಳ್ಕೊಂಡ್ರು ಅಂತ ಅಳ್ತಾ ಇದ್ದಾಳೆ. ಆದರೆ ಈ ರೀತಿ ಎಲ್ಲನ ಯಾವತ್ತೂ ಮಾಡಬಾರ್ದು ಯಾರೇ ಆಗಲಿ. ಸುಮ್ಮ ಸುಮ್ಮನೆ ನಮ್ಮ ಗೀತನ ಮೇಲೆ ಈ ರೀತಿ ಆರೋಪ ಬರ್ತೈತೆ ಅಂದಮೇಲೆ ನಾನು ಸುಮ್ಮನೆ ಇರೋದಿಲ್ಲ. ಅದಕ್ಕೆ ವೇದಣ್ಣ ಹಿಂಗೆ ಕರ್ಕೊಂಬರೋಣ ಟಗರಣ ಇನ್ನು ಅಂದ್ಕೊಂಡಿದ್ದೀನಿ. ಅವನೇನೋ ನಮ್ಮ ಮತ್ತೆ ಬಂದರೆ ಬಾಯಿ ಹಿಡ್ಕೊಂಡು ಸರಿಯಾಗಿ ಬಡ್ದ್ಬಿಟ್ಟು ಬಾಯಿ ಬಿಡಿಸ್ಬಿಡ್ತೀವಿ. ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.